ಮಾನ್ವಿಯಲ್ಲಿ ಕೆಜಿಎಫ್ ಫಿಲಂ ತರ ನಡೀತಿದೆಯಾ ಮರಳು ಮಾಫಿಯಾ ದಂಧೆ? ಮಾನ್ವಿ ತಾಲೂಕಿನಲ್ಲಿ ಕಾನೂನು ಸತ್ತೋಗಿದ್ದರಿಂದ ಅಕ್ರಮ ಮರಳು ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ತುಂಗಭದ್ರಾ ನದಿಗೆ ಒಡಲಿಗೆ ಜೆಸಿಬಿ ಹಿಟಾಚಿಗಳ ಸದ್ದೇ ಹೆಚ್ಚು. ಈ ಅಕ್ರಮ ಮರಳು ದಂಧೆ ರಾಯಚೂರು ಗಣಿ ಅಧಿಕಾರಿ ಪುಷ್ಪಲತಾ ಶಾಮೀಲಾಗಿದ್ದಾರಾ? ಗಣಿ ಅಧಿಕಾರಿ ಮಹಾದೇವಸ್ವಾಮಿ ತಿಂಗಾಳ್ ಕಣ್ಣಿದ್ದು ಕುರುಡರಾಗಿದ್ದಾರಾ? ಅಕ್ರಮ ದಂಧೆ ಮಾಡೋರು ಮಾನ್ವಿಗೆ ಬನ್ನಿ ಎನ್ನುತ್ತಾರಾ ಅಧಿಕಾರಿಗಳು? ಎಸ್, ಅಕ್ರಮ ದಂಧೆ ಯಾವ ರೀತಿ ನಡೆಯುತ್ತಿದೆ ಅಂತ ಕೆಜಿಎಫ್ ಫಿಲ್ಮ್ನಲ್ಲಿ ನಾವು ನೋಡಿದ್ದೇವೆ. ಅದೇ ರೀತಿಯಲ್ಲಿ ಮಾನ್ವಿ ತಾಲೂಕಿನ ಚೀಕಲಪರ್ವಿ, ಯಡಿವಾಳ, ಮದ್ಲಾಪುರ, ಉಮಳಿ, ಪನ್ನೂರು, ಜೂಕೂರು ಗ್ರಾಮದಿಂದ ಹಾದು ಹೋದ ತುಂಗಭದ್ರಾ ನದಿಯಲ್ಲಿ ರಾತ್ರಿ ಮತ್ತು ಹಗಲು ರಾಯಲ್ಟಿ ಇಲ್ಲದೆ ಜೆಸಿಬಿ ಹಾಗೂ ಇಟಾಚಿ ಮೂಲಕ ಟಿಪ್ಪರ್ಗಳಲ್ಲಿ ಮರಳು ಮಾಫಿಯಾ ದಂಧೆ ರಾಜಾರೋಷವಾಗಿ ನಡೀತಾ ಇದೆ.
ಜಾತಿಯವರು ಎಲ್ಲರೂ ಕೂಡಿ ಬಾಳುವ ನಾಡು ಇದು ನಮ್ಮದು, ಶರಣರ ನಾಡು. ಆದರೆ ಇಂಥ ಪವಿತ್ರ ನಾಡಲ್ಲಿ ಅಕ್ರಮಗಳು ತಾಂಡವವಾಡುತ್ತಿದೆ. ಪ್ರತಿಯೊಂದು ವಿಷಯದಲ್ಲಿ ಅಕ್ರಮಗಳು. ಇಲ್ಲಿ ಅಕ್ರಮಗಳು ಇದ್ರೂ ನೋಡಿ ಸುಮ್ಮನಿದ್ದ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಎಂಬುದೇ ನನ್ನ ಪ್ರಶ್ನೆ. ಯಾಕಂದರೆ ಗಣಿ ಅಧಿಕಾರಿಗಳಾಗಲಿ, ಪೊಲೀಸ್ ಅಧಿಕಾರಿಗಳಾಗಲಿ, ಇನ್ನಿತರೆ Z P P W D ಅಧಿಕಾರಿಗಳಾಗಲಿ, ಎಲ್ಲರೂ ಸಂಬಳಕ್ಕಿಂತ ಗಿಂಬಳ ಅವ್ರಿಗೆ ಜಾಸ್ತಿ ಸಿಗ್ತಾ ಇದೆ ಅಕ್ರಮಗಳಿಂದ. ಹೀಗಾಗಿ ಅವರು ಸಂಬಳಕ್ಕಿಂತ ಗಿಂಬಳ ತಿನ್ಕಂತ ಕುಂತಿದ್ದಾರೆ. ಇದಕ್ಕೆ ಅವ್ರು ಯಾರು ಅವರೆಲ್ಲರೂ ಮೌನ ವಹಿಸ್ಲಿಕ್ಕೆ ಕಾರಣ ಅಂದರೆ, ಇದಕ್ಕೆಲ್ಲ ಕುಮ್ಮಕ್ಕು ಮುಖ್ಯ ಕಾರಣ ನಮ್ಮ ರಾಯಚೂರು ಜಿಲ್ಲೆಯ ಸಚಿವರು ಸಚಿವರು ಸಚಿವರ ಮಕ್ಕಳು ಕೊಡುವ ಕುಮ್ಮಕ್ಕಿನಿಂದಲೇ ಇವತ್ತು ಅಕ್ರಮಗಳು ಜಾಸ್ತಿ ಆಗಿದೆ.
ಚಾನೆಲ್ನ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ. ಅದರಲ್ಲೂ ಪ್ರಮುಖವಾಗಿ ನಮಗೆ ಭಾಳಷ್ಟು ಕಂಪ್ಲೇಂಟ್ಗಳು ಬಂದಿವೆ. ಮರಳಿನ ಸಮಸ್ಯೆ ಭಾಳ ಆಗಿದೆ. ಮರಳಿಂದು ಬಹು ಬಹುದೊಡ್ಡ ಸಮಸ್ಯೆ ಆಗಿದೆ. ಮಾನ್ವಿ ತಾಲೂಕಿನಾದ್ಯಂತ ಇದೆ. ನಮ್ಮದು ಒಂದು ಚೀಕಲ್ಪರ್ವಿ, ಯಡಿವಾಳ ಅಲ್ಲೆಲ್ಲ ಇಲ್ಲ, ಎಲ್ಲ ಕಡೆ ಇದೆ. ಗ್ರಾಮೀಣ ಭಾಗದಲ್ಲೂ ಮರಳಿನ ಸಮಸ್ಯೆ ಆಗಿದೆ. ಆ ಸಮಸ್ಯೆಯನ್ನು
ಗಣಿ ಇಲಾಖೆ.
ಭೂವಿಜ್ಞಾನ ಮತ್ತು ಗಣಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯು ಕಾಳಜಿ ವಹಿಸಿ ಆ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಜನರಿಗೆ ಒಂದು ಒಳ್ಳೆಯ ಒಂದು ವಾತಾವರಣವನ್ನು ಸೃಷ್ಟಿಸಲು ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ.
ಅಲ್ಲ ಸರ್, ಏನಂತಂದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಯಾಕೆ ಕಾಳಜಿ ವಹಿಸ್ತಾ ಇಲ್ಲ? ಮಾನ್ವಿಯಲ್ಲಿ ಅಕ್ರಮ ದಂಧೆಗಳು ತವರೂರು ಆಗ್ತಿದಾನ ಅಥವಾ ಮಾನ್ವಿ ಒಂದು ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕೆ ಜಿ ಎಫ್ ತ್ರೀ ಆಗ್ತಾ ಇದ್ದಾನೆ? ಇಷ್ಟೊಂದು ದಂಧೆ ನಡೀತಿದೆ ಅಂದಮೇಲೆ ಇಲಾಖೆಗಳು ಏನು ಮಲಗಿದಾವ ಅಥವಾ ಏನಾದ್ರು ಕಾನೂನು ಪಾಲನೆ ಮಾಡದ ಒಂದ್ ವೇಳೆಯಲ್ಲಿ ಸತ್ತೋಗಿದಾರ ಸರ್?
ಸರ್, ಇದು ಅಕ್ರಮ ಗಣಿಗಾರಿಕೆ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ನಡೆದಿದೆ. ಇಲ್ಲಂತರೂ ಭಾಳ ವಿಪರೀತವಾಗಿದೆ. ನದಿ ಪಾತ್ರದ್ದು ನಮ್ಮದು ಆ್ಯಕ್ಚುಲಿ ಇರೋದೇ ಗಡಿಭಾಗದ್ದು ಜಿಲ್ಲೆ ಏನ್ರಿ. ನದಿ ಪಾತ್ರದ್ದು ಹಳ್ಳಿಗಳಲ್ಲಿ ಈ ಒಂದು ದಂಧೆ ನಡೀತಿದೆ. ಈ ನಾವು ಕೊಟ್ಟಿದ್ದು ಇವತ್ತು ಮನವಿ ಪತ್ರ ಧೂಳಿನ ಸಮಸ್ಯೆ ಸರ್. ಧೂಳಿಂದು ಸಮಸ್ಯೆ ಬರೋದೇ ಆ ಒಂದು ಮರಳಿನಿಂದಾಗಿ ಏನ್ರಿ. ಆ ಇದಕ್ಕೆಲ್ಲ ಭಾಳಷ್ಟು ಜನ ಕುಮ್ಮಕ್ಕು ನೀಡ್ತಿದ್ದಾರೆ ಮರಳು ಒಂದು ದಂಧೆಗೆ. ನಾವು ಏನಂತ ಹೇಳ್ಬೇಕು, ಈಗ ಬಹಿರಂಗವಾಗಿ ಹೇಳೋಕ್ಕಾಗಲ್ಲ ಏನ್ರಿ. ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಒಂದು ಮರಳು ದಂಧೆಯ ಮೇಲೆ ಆ, ಒಂದು ಕ್ರಮವನ್ನು ತೆಗೆದುಕೊಂಡು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂದು ಇಷ್ಟು ಹೇಳುತ್ತಾ ನಾನು.